ಎಲ್ಲರಿಗೂ ನಮಸ್ಕಾರ. ಈಗ ನಾನು ಮಾತನಾಡುವ ವಿಷಯ, ದೇವರ ಪೂಜೆಯನ್ನು ಮಾಡುವಾಗ ಕೆಲವೊಂದಿಷ್ಟು ಅನಿವಾರ್ಯವಾಗಿ ಬೇಕಾಗುವ ಪರಿಕರಗಳನ್ನು, ವಸ್ತುಗಳನ್ನು, ಕ್ರಮಗಳನ್ನು ಚಿಂತನೆ ಮಾಡೋಣ. ಇದನ್ನು ಮೂರ್ತಿ ಪೂಜಾ ವಿಧಾನ ಅಂತ ಕೂಡ ಕರೀತಾರೆ. ಈ ಮೂರ್ತಿ ಪೂಜೆ ಅಥವಾ ದೇವರ ಪೂಜೆ ಒಂದೊಂದು ಭಾಗದಲ್ಲಿ ಒಂದೊಂದು ವಿಧವಾಗಿರುತ್ತೆ. ಉತ್ತರ ಭಾರತದಲ್ಲಿ ಒಂದು ರೀತಿ ಇದ್ದರೆ ದಕ್ಷಿಣ ಭಾರತದಲ್ಲಿ ಒಂದು ರೀತಿ ಇರುತ್ತೆ. ಆದರೆ ಅದರ ಮೂಲ ತತ್ವ ಒಂದೇ ಆಗಿರುತ್ತೆ. ತುಂಬ ಸರಳವಾಗಿ ಹೇಳೋದಾದರೆ ಪಂಚೋಪಚಾರ ಪೂಜೆ ಅಂತ. ಸಾಮಾನ್ಯವಾಗಿ ಅಂಗಡಿ ಮುಂಗಟ್ಟುಗಳಲ್ಲಿ ಈ ರೀತಿ ಪಂಚೋಪಚಾರ ಪೂಜೆಯನ್ನು ಮಾಡ್ತಾರೆ. ಮೊದಲನೇದಾಗಿ ಗಂಧ ಕುಂಕುಮ ಇದ್ದರೆ ಹಚ್ತಾರೆ, ನಂತರ ಹೂ ಇಡ್ತಾರೆ, ನಂತರ ಧೂಪ ದೀಪ ಬೆಳಗ್ತಾರೆ, ನಂತರ ನೈವೇದ್ಯ ತೋರಿಸಿ ಒಂದು ಮಂಗಳಾರತಿ ಮಾಡ್ತಾರೆ. ಇದನ್ನು ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ದೇವರ ಮೂರ್ತಿ ಪೂಜಾ ವಿಧಿಯು ಯಾವಾಗಿನಿಂದ ಆರಂಭವಾಯಿತು ಎಂದು ಸರಿಯಾಗಿ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಆರ್ಯ ಸಮಾಜ ಸ್ಥಾಪಕರಾದ ವೇದ ವಿದ್ವಾಂಸರಾದ ಶ್ರೀ ದಯಾನಂದ ಸರಸ್ವತಿಯವರು ಮೂರ್ತಿ ಪೂಜಾ ಪದ್ಧತಿಯನ್ನು ಒಪ್ಪಿರಲಿಲ್ಲ. ಅವರು ಈ ಪೂಜಾ ಪದ್ಧತಿಯು ಜೈನರಿಂದ ಆರಂಭವಾಗಿ ಹಿಂದೂ ಧರ್ಮದಲ್ಲಿ ಸೇರಿಕೊಂಡಿತು ಅಂತ ಕೂಡ ಹೇಳ್ತಾರೆ. ಆದರೆ ಭಗವದ್ಗೀತೆ 7ನೇ ಅಧ್ಯಾಯದ 21, 22ನೇ ಶ್ಲೋಕದಲ್ಲಿ ಯಾವನು ದೇವತೆಗಳ ತನುವನ್ನು ಅಥವಾ ಮೂರ್ತಿಯನ್ನು ಅರ್ಚಿಸಲು ಇಷ್ಟಪಡುತ್ತಾನೋ ಅವನಿಗೆ ಆಯಾ ರೂಪದಲ್ಲಿ ಬಂದು ದೇವರು ಶ್ರದ್ಧೆಯನ್ನು ಉಂಟು ಮಾಡುವೆ ಎಂದು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ. ಅಂದರೆ ಕೃಷ್ಣ ಅವರ ಬಯಕೆಗಳನ್ನು ಆಯಾ ರೂಪದಲ್ಲಿ ಬಂದು ಪೂರೈಸ್ತಾನೆ ಅಂತ. ಆದರೆ ಭಗವದ್ಗೀತೆ ಅದೇ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಭಗವಂತನನ್ನು ಸರ್ವಾಂತರ್ಯಾಮಿ ಎಂದು ಅರ್ಥ ಮಾಡಿಕೊಂಡು ಧ್ಯಾನ ಮಾಡುವುದೇ ಶ್ರೇಷ್ಠ ಅಂತ ಕೂಡ ಹೇಳಿದ್ದಾರೆ. ಅಂತಂದರೆ ನಿರಾಕಾರ ಸ್ವರೂಪವಾದ ದೇವರು, ಅವನಿಗೆ ಆಕಾರ ಕೊಡುವಂತಹ ಕ್ರಮ ಇಲ್ಲ ಅಂತ ಕೂಡ ಅವರೇ ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಆದರೆ ಆಕಾರ ಕೊಡೋದ್ರಿಂದ ಏನು ಲಾಭ ಅಂತಂದರೆ, ನನಗೆ ಒಂದೇ ಸಲ 10ನೇ ಮೆಟ್ಲಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಾದಾಗ ನನಗೆ ಮೆಟ್ಲುಗಳು ಬೇಕು. ಮೆಟ್ಟಿಲುಗಳು 1, 2, 3, 4, 18 ಮೆಟ್ಟಿಲು. ನಂತರ ನಮಗೆ ಹೇಗೆ ಅಯ್ಯಪ್ಪ ಸ್ವಾಮಿ ಕಾಣಿಸ್ತಾನೆ, ಹಾಗೆ ಅಯ್ಯಪ್ಪ ಸ್ವಾಮಿ ಕಾಣಬೇಕಾದ್ರೆ, ನಿರಾಕಾರ ಸ್ವರೂಪಿ ಕಾಣಬೇಕಾದ್ರೆ ನಮಗೆ ಆಕಾರ ಬೇಕು. ಈ ಆಕಾರವನ್ನು ತಿಳಿದುಕೊಳ್ಳೋಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಮೂರ್ತಿ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಮೂರ್ತಿ ಪೂಜೆಯೇ ಕೊನೆ ಅಲ್ಲ, ಅದು ಮೆಟ್ಟಿಲು. ನಂತರ ನಿರಾಕಾರ ಸ್ವರೂಪ ಬ್ರಹ್ಮನನ್ನು, ಭಗವಂತನನ್ನು ಕಾಣುವುದು.
ನಮಗೆ ಅಷ್ಟು ಜ್ಞಾನ ಇಲ್ಲದೆ ಇರುವುದರಿಂದ ಈ ರೀತಿಯಾಗಿ ನಾವು ಭಗವಂತನ ಮೂರ್ತ ರೂಪಕ್ಕೆ ತಂದುಕೊಂಡು ನಂತರ ಅಮೂರ್ತವಾಗಿ ದೇವರಲ್ಲಿಯೇ ಲೀನವಾಗುವ ಒಂದು ಪ್ರಕ್ರಿಯೆಗೆ ಈ ಪೂಜಾ ಪದ್ಧತಿ ಅನುಕೂಲ ಮಾಡಿಕೊಡುತ್ತೆ. ಈ ಪೂಜೆಯಲ್ಲಿ ಏನೇನಿರಬೇಕು, ಎಷ್ಟು ರೀತಿ ಪೂಜೆಗಳಿವೆ ಅಂತ ಒಂದು ಚಿಕ್ಕ ಮಾಹಿತಿ. ಮೊದಲನೇದಾಗಿ ಪಂಚೋಪಚಾರ ಪೂಜೆ. ಕೇವಲ ಐದೇ ಐದು ಉಪಚಾರಗಳು: ಗಂಧ ಹಚ್ಚೋದು, ಪುಷ್ಪ ಇಡೋದು, ಧೂಪ ದೀಪ ಮತ್ತು ಕೈಲಾದ ಬಾಳೆಹಣ್ಣು ಏನಿದೆಯೋ ಅದನ್ನು ನೈವೇದ್ಯ ಮಾಡೋದು. ಇದನ್ನು ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ಇದಾದಮೇಲೆ ನೆಕ್ಸ್ಟು ಷೋಡಶೋಪಚಾರ ಪೂಜೆ ಅಂತಿದೆ. 16 ಐಟಮ್ ಬರುತ್ತೆ ಇದರಲ್ಲಿ. ಆಸನ, ಸ್ವಾಗತ, ಅರ್ಘ್ಯ, ಪಾದ್ಯ, ಆಚಮನೀಯ, ಮಧುಪರ್ಕ, ಸ್ನಾನ, ಬಟ್ಟೆ, ಆಭರಣ, ಸುಗಂಧ, ಧೂಪ, ದೀಪ, ಆಮೇಲೆ ಭೋಜನ, ಆಮೇಲೆ ಅನುಲೇಪನ ಮತ್ತು ನಮಸ್ಕಾರ, ಪ್ರಾರ್ಥನೆ. ಇಷ್ಟು ಸೇರಿಸಿ ಷೋಡಶೋಪಚಾರ ಪೂಜೆ ಅಂತ ಕರೀತಾರೆ. ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಹೋಗೋದಾದರೆ, ಇದು ಸಮಯ ಅಭಾವ ಇದ್ದವರಿಗೆ ಚಿಕ್ಕದು, ಸಮಯ ಇದ್ದವರಿಗೆ ದೊಡ್ಡದು, ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ. ಇದರಲ್ಲಿ ಚತುರ್ವಿಂಶತಿ ಪೂಜಾ ಉಪಚಾರ ಪೂಜೆ ಅಂತ ಕರೀತಾರೆ. ಅದರಲ್ಲಿ ಧ್ಯಾನ, ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ಸ್ನಾನದಲ್ಲಿ ಪಂಚಾಮೃತ ಸ್ನಾನ, ಅಭಿಷೇಕ, ಶುದ್ಧೋದಕ ಸ್ನಾನ, ವಸ್ತ್ರ, ಆಭರಣ, ಉಪವೀತ, ಗಂಧ, ಅಕ್ಷತೆ, ಪುಷ್ಪ ಇವುಗಳ ಸಮರ್ಪಣೆ, ಆಮೇಲೆ ದ್ವಾದಶನಾಮ ಪೂಜೆ, ಧೂಪ, ದೀಪ, ನೈವೇದ್ಯ, ಆಮೇಲೆ ನೀರಾಜನ, ಮಂಗಳಾರತಿ, ತಾಂಬೂಲ, ಮಂತ್ರಪುಷ್ಪ, ಪ್ರದಕ್ಷಿಣೆ, ನಮಸ್ಕಾರ, ಪ್ರಸನ್ನಾರ್ಘ್ಯ, ಪ್ರಾರ್ಥನೆ, ವಿಸರ್ಜನೆ ಅಂತ. ಹೀಗೆ ಅನೇಕ ರೀತಿಯ ಪೂಜಾ ವಿಧಾನ. ನಮ್ಮ ಮನೆಗೆ ಯಾರಾದರೂ ವಿಶೇಷ ಅತಿಥಿಗಳು ಬರ್ತಾರೆ ಅಂತಂದರೆ ಮೊದಲನೇದಾಗಿ ಮನೆ ಮುಂದ್ಗಡೆ ರಂಗೋಲಿ ಹಾಕಿ ಶುದ್ಧ ಮಾಡಿಕೊಂಡು ರಂಗೋಲಿ ಹಾಕಿ, ನಂತರ ಒಳಗಡೆ ಬಂದರೆ ಮಂಟಪ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಪೀಠ ಕೊಡಬೇಕು ಅವರಿಗೆ, ದ್ವಾರಪಾಲಕ ಪೂಜೆ ಮಾಡಿಕೊಡ್ಬೇಕು, ಮನೆ ಮುಂದೆ ರಂಗೋಲಿ ಹಾಕಿರಬೇಕು, ಹೊಸಲಿಗೆ ರಂಗೋಲಿ ಹಾಕಬೇಕು. ಆಮೇಲೆ ಅವರು ಅಕಸ್ಮಾತ್ ಬಂದ ನಂತರ ಅವ್ರಿಗೆ ಸ್ವಾಗತ ಮಾಡಬೇಕು, ಅವ್ರನ್ನ ನಮ್ಮಂತೆ ತಿಳಿದು ಅವ್ರನ್ನ ಮನೆಗೆ ಬರಮಾಡಿಕೊಳ್ಬೇಕು. ಆಮೇಲೆ ಆಸನ ಕೊಡಬೇಕು, ಅರ್ಘ್ಯ, ಪಾದ್ಯ, ಕೈಕಾಲು ತೊಳೆಯೋಕೆ ನೀರು ಕೊಡಬೇಕು, ಆಚಮನ ಕುಡಿಯೋಕೆ ನೀರು ಬೇಕಾ ಅಂತ ಕೇಳಬೇಕು. ಅದಾದಮೇಲೆ ಅಭಿಷೇಕ, ಸ್ನಾನ, ಗಂಧ, ಹೂವು, ಅಲಂಕಾರ, ಧೂಪ, ದೀಪ, ನೈವೇದ್ಯ, ಆಮೇಲೆ ಗೌರವ ಸಮರ್ಪಣೆ ಕೊಡಬೇಕು, ಸನ್ಮಾನ ಮಾಡಬೇಕು, ನೈವೇದ್ಯ, ಭೋಜನ, ತಾಂಬೂಲ, ಪ್ರಸನ್ನಾರ್ಘ್ಯ, ಕೈ ತೊಳೆದ ನಂತರ ಸುವಾಸನೆ ನೀರು, ಆರತಿ, ಮಂಗಳಾರತಿ ಮಾಡಬೇಕು. ಆಮೇಲೆ ಗೌರವ ಸಮರ್ಪಣೆ ಕೊಡಬೇಕು. ನಂತರ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಮಗೇನಾದ್ರು ರಿಕ್ವೆಸ್ಟ್ ಇದ್ದರೆ, ನಮಗೇನಾದ್ರು ಬೇಕಾದರೆ ಅದನ್ನು ಕೇಳ್ಕೋಬೇಕು, ನಮಗೆ ಬೇಕಾದ್ದನ್ನು ಕೇಳೋದು, ನಂತರ ಅವ್ರನ್ನ ಬೀಳ್ಕೊಡೋದು. ಇದರಲ್ಲಿ ಹೆಚ್ಚಿನ ವಿಶೇಷವು ದೇವತೆಗಳಿಗೆ ತೋರಿಸುವ ಭಕ್ತಿಯಲ್ಲಿದೆ. ಮುಖ್ಯವಾಗಿ ನಾವು ಎಷ್ಟು ಭಕ್ತಿಯಿಂದ ಅವ್ರನ್ನ ನಾವು ಎಷ್ಟು ವಿಶ್ವಾಸವಾಗಿ ಅವ್ರಿಗೆ ನಾವು ಮನೆ, ನಾನು ನಮ್ಮ ನಮ್ಮ ಮನೆಯಿಂದ ಅವ್ರನ್ನ ಉಪಚಾರ ಕೊಟ್ಟಷ್ಟು ಅವರು ನಮಗೆ ಬೇಕಾದ್ದನ್ನು ಕೊಡ್ತಾರೆ ಅನ್ನೋದು ಕಲ್ಪನೆ. ವ್ಯಕ್ತಿಗತವಾಗಿರ್ಬೋದು, ದೇವರಲ್ಲೂ ಇದೇ ಇರ್ಬೋದು.
ಮೂರ್ತ ರೂಪಕ್ಕೆ ತಂದು ನಾವು ಮೂರ್ತಿಯ ಆರಾಧನೆಯಲ್ಲಿ ದೇವರನ್ನು ಕಾಣುವ ಪ್ರಕ್ರಿಯೆ. ನಂತರ ಭಕ್ತಿಗೆ ಪರವಶರಾಗಿ ಅದೇ ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಅಮೂರ್ತ ರೂಪಕ್ಕೆ ಹೋಗುವಂಥ ಪ್ರಕ್ರಿಯೆ. ಇಲ್ಲಿ ಆವಾಹನೆ ಅಂದ್ರೇನು? ಆಹ್ವಾನ ಮಾಡುವುದು. ಕೆಲವು ಪದಗಳಿವೆ, ಆ ಪದಗಳು ನಮಗೆ ಅರ್ಥ ಗೊತ್ತಿದ್ದರೆ ತುಂಬ ಸುಲಭವಾಗುತ್ತೆ ಅನ್ನೋ ಕಾರಣ. ಆವಾಹನೆ ಅಂದರೆ ಆಹ್ವಾನಿಸುವುದು, ದೇವರನ್ನು ನಮ್ಮ ಮನೆಗೆ ಪೂಜೆಗೋಸ್ಕರ ಆಹ್ವಾನಿಸುವುದು. ಆಸನ ಅಂದರೆ ಕುಳಿತುಕೊಳ್ಳುವಾಗ ಜಾಗ ಕೊಡುವುದು, ದೇವರ ಪ್ರತಿಮೆ ನೀಡುವ ವೇದಿಕೆ ಮಾಡಿ ಮಣೆ ಹಾಕಿ ಆಸೀನ ಮಾಡಿಕೊಳ್ಳುವುದು. ಇನ್ನು ಪಾದ್ಯ ಅಂದರೆ ಕೈಕಾಲು ತೊಳೆಯೋಕ್ಕೆ ನೀರು ಕೊಡುವುದು. ಅಂದರೆ ಮಣೆ ಹಾಕಿದ ಮೇಲೆ ನೀರು ಕೊಡೋದಲ್ಲ, ನಾವು ಯಾವ ಕ್ರಮದಲ್ಲಿ ನಾವು ವ್ಯಕ್ತಿಗಳು ಬಂದಾಗ ಯಾವ ರೀತಿ ಮಾಡ್ತೀವಿ ಅದೇ ಕ್ರಮ ಮಾಡೋದು. ಪಾದ್ಯ, ಅರ್ಘ್ಯ, ಆಚಮನ, ಕುಡಿಯೋಕ್ಕೆ ಏನಾದ್ರು ನೀರು ಬೇಕಾ ಕೇಳೋದು. ಇಷ್ಟಾದ್ಮೇಲೆ ಕೊನೆಗೆ ದೇವರಾದ್ರಿಂದ ಸ್ನಾನ ಮಾಡಿಸಿ ಅವರಿಗೆ ಶುದ್ಧೋದಕ ನೀರು, ಪಂಚಾಮೃತ ಸ್ನಾನ ಮಾಡಿಸೋದು, ವಸ್ತ್ರ, ಜನಿವಾರ, ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಅದನ್ನೆಲ್ಲ ಕೊಡಬೇಕು. ಮತ್ತು ಪುಷ್ಪ ಮಾಲೆ ಇದ್ದರೆ ಮಾಲೆ ಹಾಕಬೇಕು. ಅನಂತರ ಅರ್ಚನೆ, ಅಷ್ಟೋತ್ತರ 108 ನಾಮಗಳಿಂದ ಪೂಜೆ ಮಾಡಬೇಕು. ಆಮೇಲೆ ಧೂಪ, ದೀಪ, ನೈವೇದ್ಯ ಮಾಡಬೇಕು. ನೈವೇದ್ಯದಲ್ಲಿ ಭಕ್ಷ್ಯ, ಭೋಜನ, ನಂತರ ವೀಳ್ಯದೆಲೆ ಅಡಿಕೆ, ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಕೊನೆಯಲ್ಲಿ ಮಂಗಳಾರತಿ ಮಾಡಬೇಕು. ಕರ್ಪೂರದಿಂದ ಮಂಗಳಾರತಿ ಮಾಡಬೇಕಾಗತ್ತೆ, ಅಥವಾ ಕರ್ಪೂರ ನೀರಾಜನ ಇರ್ಬೋದು, ಅಥವಾ ಬತ್ತಿಯ ನೀರಾಜನ ಇರ್ಬೋದು. ಕೊನೆಯಲ್ಲಿ ನಮಸ್ಕಾರ ಮಾಡಿ, ಪ್ರದಕ್ಷಿಣ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಪೂಜೆಯ ನಂತರ ಅನುಗ್ರಹ ಕೇಳಿಕೊಂಡು ಅಲ್ಲಿಟ್ಟಂತಹ ಅರಿಶಿನ, ಕುಂಕುಮ, ನೈವೇದ್ಯ ಸ್ವೀಕರಿಸಬೇಕು. ನಂತರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು. ಇದಿಷ್ಟು ಷೋಡಶೋಪಚಾರ ಪೂಜೆಯಲ್ಲಿರುವಂತಹ ಕ್ರಮಗಳು. ಇನ್ನು ಬೇಕಾದ ಪರಿಕರಗಳು ಯಾವುದು ಅಂತಂದರೆ, ಒಂದು ತಟ್ಟೆ ಬೇಕು, ಹರಿವಾಣ ಬೇಕು, ಚೊಂಬು, ಕಲಶ, ಲೋಟ, ಉದ್ಧರಣೆ, ಚಮಚ, ತೀರ್ಥದ ಬಟ್ಲು, ತಾಮ್ರದ್ದಾದರೂ ಒಳ್ಳೆಯದು, ಇಲ್ಲದಿದ್ದರೆ ಸ್ಟೀಲ್ದಾದ್ರೂ ಆಗುತ್ತೆ, ಚಿನ್ನದ್ದಾದರೂ ಸಂತೋಷ. ಗಂಧ, ಅಕ್ಷತೆ, ಚಿಕ್ಕ ತಟ್ಟೆ ಅಥವಾ ಪ್ಲೇಟು, ಆಚಮನ ನೀರು ಹಾಕಿಕೊಳ್ಳಲು ಕೈ ತೊಳೆಯುವ ಚಿಕ್ಕ ಪಾತ್ರೆ ಬೇಕು, ಬೌಲ್ ಬೇಕು. ಬೆಳ್ಳಿ ಪಾತ್ರೆ ಸಾಮಗ್ರಿಗಳಿದ್ದರೆ ಪರವಾಗಿಲ್ಲ, ತಾಮ್ರ ಇದ್ದರೆ ಆಗುತ್ತೆ. ಹಿತ್ತಾಳೆ ಪರಿಕರಗಳನ್ನು, ಪಾತ್ರೆಗಳನ್ನು ಆದ್ಯತೆಯ ಮೇಲೆ ಉಪಯೋಗಿಸುವಂಥ ಕ್ರಮ ಇದೆ. ಅದೇ ರೀತಿ ವಿಶೇಷ ಪೂಜಾ ದಿನಗಳಲ್ಲಿ ಕಲಶದ ನೀರು ತುಂಬುವ ಒಂದು ಬಟ್ಲು ಬೇಕು, ಬೆಳ್ಳಿ ಅಥವಾ ತಾಮ್ರದ್ದಾದರೂ ಹಿತ್ತಾಳೆದಾದರೂ ಆಗುತ್ತೆ. ಹಾಗೆಯೇ ತುಳಸಿ, ದೂರ್ವೆ, ಆರತಿ, ಬತ್ತಿ, ಊದುಕಡ್ಡಿಗಳು, ಕರ್ಪೂರ, ಗಂಧ, ಗಂಧ ತೆಗೆಯುವ ಕಲ್ಲು, ಸಣ್ಣ ಶ್ರೀಗಂಧದ ಕೊರಡು ಅಥವಾ ತುಂಡು, ಆಮೇಲೆ ಕೆಂಪು ಚಂದನ ಕೊರಡಿದ್ರೆ ಇದ್ದರೆ ಉಪಯೋಗಿಸ್ಕೊಳ್ಬೋದು. ಮಂಗಳಾರತಿ, ಮಂಗಳ ಅಕ್ಷತೆ ಬಟ್ಲು, ಮಂಟಪವನ್ನು ತೊಳೆದ ದೇವರ ಮೂರ್ತಿಯನ್ನು ಒರೆಸಲು ಶುದ್ಧವಾದ ಬಟ್ಟೆ, ಕುಳಿತುಕೊಳ್ಳಲು ಮರದ ಮಣೆ ಅಥವಾ ಚಾಪೆ, ಇವುಗಳನ್ನೆಲ್ಲ ಜೋಡಿಸಿ ಶುಚಿಯಾಗಿ ಇಟ್ಟಿರಬೇಕು. ನಂತರ ಪೂಜೆಯನ್ನು ಆರಂಭಿಸಬೇಕು. ಸ್ವಲ್ಪ ಗಂಧವನ್ನು ತೆಗೆದು ಗಂಧಾಕ್ಷತೆ ತಟ್ಟೆಯಲ್ಲಿ ಇಟ್ಕೊಳ್ಬೇಕು, ತೆಗೆದಿಟ್ಕೊಳ್ಬೇಕಾಗತ್ತೆ. ಮೊದಲೇ ಶುರು ಮಾಡ್ಬೇಕಾದ್ರೆ ಮೊದಲು ಪೂಜೆ ಮಾಡುವವನು ಉತ್ತರಕ್ಕೆ ಮುಖ ಮಾಡಿ ಕುಳಿತು ಎಡಕ್ಕೆ ದೇವರ ಮಂಟಪ ಬರುವಂತೆ ಎಡಕ್ಕೆ ಮಂಟಪ ಬರಬೇಕು. ಉತ್ತರ ಮುಖವಾಗಿ ಕೂತಾಗ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ ಅರ್ಥ. ಮೂರ್ತಿಗಳು ಇದ್ದು ಬಲಕೈಯಿಂದ ಪೂಜೆ ಮಾಡಲು ಅನುಕೂಲವಾಗುತ್ತದೆ. ಉತ್ತರಕ್ಕೆ ಮುಖ ಮಾಡ್ಕೊಂಡು ಕೂತು ದೇವರ ಮುಖವನ್ನು ಪೂರ್ವಕ್ಕಿಟ್ಟರೆ ಕೈ ಸುಲಭವಾಗಿ ಸಿಗುತ್ತೆ ದೇವರಿಗೆ ಅನ್ನೋ ಅರ್ಥದಲ್ಲಿ ಆ ರೀತಿ ಕೂತ್ಕೊಳ್ಳೋಕ್ಕೆ ನಮಗೆ ಆಜ್ಞಾಪನೆ ಮಾಡಿದ್ದಾರೆ. ಲೋಟ ಮತ್ತು ಹರಿವಾಣದ ನೀರನ್ನು ಬೇರೆ ಪಾತ್ರೆಗೆ ಹಾಕಿ ಹರಿವಾಣವನ್ನು ಸ್ವಲ್ಪ 4 ಚಮಚ ನೀರು ಹಾಕಿ ಶುಚಿ ಮಾಡಿಕೊಳ್ಳಬೇಕು. ಆಚಮನ ಮಾಡಿರ್ತೀವಿ ನಾವು 3 ಸಲ ನೀರನ್ನು ಕುಡಿದಿರ್ತೀವಲ್ಲ, ಆ ನೀರನ್ನು ಪುನಃ ನಾವು ದೇವರಿಗೆ ಬಳಸೋ ಹಾಗಿಲ್ಲ. ಆ ನೀರನ್ನು ಚೆಲ್ಲಿಬಿಟ್ಟು ಬೇರೆ ನೀರು ಪುನಃ ಅದಕ್ಕೆ ಹಾಕ್ಕೊಳ್ಬೇಕು. ಕಬ್ಬಿಣದ ಪಾತ್ರೆಯನ್ನು ನಿಷೇಧಿಸಿದೆ. ಆದರೆ ಉತ್ತಮವಾದ ತುಕ್ಕು ಹಿಡಿಯದ ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನು ಬಳಸುವುದರಿಂದ ಶುಚಿಗೊಳಿಸುವುದು ಸುಲಭ ಆಗಿರೋದ್ರಿಂದ ಬಹಳ ಜನರು ಇದನ್ನು ಉಪಯೋಗಿಸ್ತಾರೆ. ನೋಡಿ, ಈ ಚಿತ್ರದಲ್ಲಿ ನೋಡಿ 4 ದೀಪ ಇದೆ. ನೀವು ಎಷ್ಟು ಬೇಕಾದ್ರೂ ದೀಪ ಇಟ್ಕೊಳ್ಬೋದು. ದೀಪ ಬತ್ತಿ ಎಲ್ಲ ಹಾಕಿ ಇಟ್ಕೊಳ್ಬೇಕು ಪೂಜೆ ಶುರು ಮಾಡ್ಬೇಕಾದ್ರೆ ಮೊದಲು. ಆಮೇಲೆ ಗಂಟೆ ಇರಬೇಕು. ಆಮೇಲೆ ಹಣ್ಣು ಹಂಪಲುಗಳು ಇಟ್ಟಿರಬೇಕು. ಆಮೇಲೆ ರಂಗೋಲಿ ಎಳೆದಿರಬೇಕು. ಒಂದು ಮಣೆ ಮೇಲೆ ದೇವರನ್ನ ಕೂರಿಸ್ಬೇಕು. ಆಯಾ ಪೂಜೆಗೆ ತಕ್ಕಂತೆ ಕಲಶಗಳನ್ನು ಹಾಕ್ಕೊಳ್ಬೇಕು. ಇದು ಅನಂತ ಪದ್ಮನಾಭ ವ್ರತದ ಕಲಶ ಆಗಿದೆ. ಅದಕ್ಕೆ ದರ್ಬೆಯಿಂದ ಮಾಡಿದ, ಹುಲ್ಲಿನಿಂದ ಮಾಡಿದ 7 ಹೆಡೆಯ ಸರ್ಪವನ್ನು 2 ಕಲಶದಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಪೂಜೆ ಎಲ್ಲ ಮುಗಿದ ಮೇಲೆ ಆರತಿ ಅಂತ ಮಾಡ್ತಾರೆ. ಹೆಣ್ಮಕ್ಳು ಈ ದೀಪಕ್ಕೆ ಒಂದು ತಟ್ಟೆಗೆ ಕುಂಕುಮ ನೀರು ಹಾಕಿ ಅದರಲ್ಲಿ 2 ದೀಪ ಇಟ್ಟು ಬತ್ತಿ, ತುಪ್ಪದ ಬತ್ತಿ ಇಟ್ಟುಕೊಂಡು ಕೊನೆಯಲ್ಲಿ ಲಾಸ್ಟ್ಲಿ ಪುನಃ ಪೂಜೆ ಆದಮೇಲೆ ಆಗ ಈ ಮಂಗಳಾರತಿ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈ ರೀತಿ ಜೋಡಿಸ್ಕೊಂಡಾಗ ಸುಲಭವಾಗಿ ನಮಗೆ ವ್ರತ ಮಾಡೋದಕ್ಕೆ ಸುಲಭ ಆಗುತ್ತೆ. ಮಾಡ್ತಾ ಇರುವಾಗ ಅದು ತಗೋ ಇದು ತಗೋ ಅಂತ ಹೇಳೋದಕ್ಕಿಂತ ಮೊದಲೇ ಈ ರೀತಿ ಪರಿಕರಗಳನ್ನ ತಯಾರು ಮಾಡಿ ಇಟ್ಟುಕೊಂಡು ನಂತರ ಆರಂಭ ಮಾಡಿದ್ರೆ ತುಂಬ ಸುಲಭವಾಗುತ್ತೆ. ಇನ್ನೇನಿರಬೇಕು ಅಂತಂದರೆ ಕಲಶ ಇರಬೇಕು. ಕಲಶಕ್ಕೆ ನೀರು ಬೇಕು, ಒಂದು ಮುಕ್ಕಾಲು ನೀರಿದ್ದರೆ ಸಾಕು. ಹಾಗೆಯೇ ಅರಿಶಿನ ಕುಂಕುಮ ಅಕ್ಷತೆ ಕಾಳೆಲ್ಲ ಇಟ್ಟಿರಬೇಕು. ಹಾಗೆಯೇ ಶಂಖ ಇರಬೇಕು, ಶಂಖದಲ್ಲಿ ಸ್ವಲ್ಪ ನೀರಿರಬೇಕು. ಹಾಗೆಯೇ ಮಂಟಪ ಇರಬೇಕು. ಹಾಗೆಯೇ ಒಂದು ಪೀಠ ಇರಬೇಕು. ಆ ಪೀಠದಲ್ಲಿ ದೇವ್ರನ್ನ ಕೂರಿಸ್ಬೇಕು. ಇನ್ನು ದ್ವಾರಪಾಲಕ ಪೂಜೆ, ಆತ್ಮ ಪೂಜೆ ಅಂತೆಲ್ಲ ಇದೆ, ಅದನ್ನು ನಾವು ಹೇಳಿಕೊಳ್ಳುವುದು. ಅದಕ್ಕೇನು ನಾವು ಬೇರೆ ಏನು ಪರಿಕರಗಳನ್ನು ನಾವು ತರಬೇಕಾಗಿಲ್ಲ, ಮಂತ್ರ ರೂಪದಲ್ಲಿ ಹೇಳ್ಕೊಳ್ಳೋದು. ಇನ್ನು ನವಶಕ್ತಿ ಪೂಜೆ ಅಂತಿದೆ, 9 ದೇವಿಯರನ್ನು ಪೂಜೆ ಮಾಡುವಂಥ ಕಾರ್ಯಕ್ರಮ. ಹೀಗೆ ಇದನ್ನು ಮೊದಲೇ ಒಂದು ಆರಂಭಿಕ ಹಂತದಲ್ಲಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆ ಅಂತ ಕರಿಬೋದು. ಈಗ ಶುರು ಮಾಡುವಾಗ ಆಚಮನ ಅಂತ ಮಾಡಬೇಕಾಗತ್ತೆ. ಆಚಮನ ಅಂತಂದರೆ 3 ಸಲ ನೀರು ಕೈಗೆ ಹಾಕ್ಕೊಂಡು ನೋಡಿ ಕುಡಿತಾ ಇದ್ದಲ್ಲ ಅವರು, ಆ ರೀತಿ ಕುಡಿಬೇಕಾಗತ್ತೆ 3 ಸಲ. ಅದಕ್ಕೆ ಋಗ್ವೇದದಲ್ಲಿ ಒಂದು ರೀತಿ ಇದೆ, ಯಜುರ್ವೇದದಲ್ಲಿ ಒಂದು ರೀತಿ ಇದೆ. ಅದಕ್ಕೆ ಕೇಶವಾಯಸ್ವ, ನಾರಾಯಣಸ್ವ, ಮಾಧವಾಯಸ್ವ ಅಂತ 3 ಸಲ ನೀರು ಹಾಕಿ ಕುಡಿಯುವಂಥ ಕ್ರಮ. ನಂತರ ಕೈಯಿಂದ ತೊಳೆದ್ಬಿಟ್ಟು ಕೆಳಗೆ ಪಾತ್ರೆ ಬಿಡೋದು. ಈಗ ಅಲ್ಲಿ ಎಡಗಡೆಯಲ್ಲಿ ಪಂಚಪಾತ್ರೆ ಇದೆಯಲ್ಲ, ಅದು 2 ಸಲ ಆಚಮನ ಮಾಡಬೇಕು. ಆ ಪಂಚಪಾತ್ರೆಯನ್ನು ಆಚಮನ ಮಾಡಿದ ನಂತರ ನೀರನ್ನ ಪೂರ್ತಿ ಈ ಕಡೆ ಬಟ್ಲಿಗೆ ಚೆಲ್ಬಿಡಬೇಕು. ನಂತರ ಪುನಃ ಕಲಶದಿಂದ ನೀರು ಹಾಕ್ಕೊಳ್ಬೇಕು. ಇದು ತಿಳಿದುಕೊಳ್ಳಬೇಕಾದ ವಿಷಯ. ನಂತರ ಸಂಕಲ್ಪ ಅಂತ. ಸಂಕಲ್ಪ ಅಂದರೆ ಪ್ರಾಣಾಯಾಮ, ಉಸಿರಾಟವನ್ನು ಕಂಟ್ರೋಲ್ ಮಾಡೋದು. 3 ಸಲ ಮಾಡಬೇಕಾಗತ್ತೆ. ಅದಕ್ಕೊಂದಿಷ್ಟು ಮಂತ್ರ ಇದೆ. ಅಲ್ಲಿ ಕೈಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಫಸ್ಟು ತಲೆ ಮೇಲೆ ಕೈ ಇಟ್ಕೊಳ್ಬೇಕು, ನಂತರ ಮುಖದ ಮೇಲೆ, ನಂತರ ಹೃದಯದ ಮೇಲೆ ಪ್ರಾಣಾಯಾಮ ವಿನಿಯೋಗ ಅಂತ ಹೇಳಿಕೊಂಡು ತತ್ಸವಿತೃವರೇಣ್ಯಂ ಭರ್ಗೋದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಮೂರು ಸಲ ಹೇಳಿಕೊಳ್ಬೇಕು. ಆಮೇಲೆ ಆಪೋಜ್ಯೋತಿ ಅಂತ ಮೂಗಿನಿಂದ ತೆಗೆದು ಕಿವಿ ಮುಟ್ಟಿಕೊಂಡು ಕೈ ಎಡಗೈ ಮೇಲೆ ಬಲಗೈ ಇಟ್ಟು ಮುಚ್ಚಿಟ್ಕೊಳ್ಬೇಕು, ಅಕ್ಷತೆ ಕಾಳು ಹೂವು ಹಾಕ್ಕೊಂಡು. ಈ ರೀತಿಯ ಈ ಪ್ರಾಣಾಯಾಮವನ್ನು 3 ಸಾರಿ ಮಾಡಬೇಕಾಗುತ್ತೆ. ಇದನ್ನು ಸಂಕಲ್ಪ ಅಂತ ಕರೀತಾರೆ. ಇದಾದಮೇಲೆ ಇನ್ನೇನು ಬೇಕಪ್ಪ ಅಂತಂದರೆ ಪರಿಕರಗಳು ಪಂಚಾಮೃತ. ಪಂಚಾಮೃತ ಅಭಿಷೇಕ ಮಾಡುವಾಗ 5 ರೀತಿಯ ವಸ್ತುಗಳು ಬೇಕಾಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ತೆಂಗಿನಕಾಯಿ ನೀರು. ಇನ್ನು ಬಾಳೆಹಣ್ಣಿಂದು ಇಟ್ಕೊಳ್ಬೋದು, ಸಕ್ಕರೆ ಇಟ್ಕೊಳ್ಬೋದು, ಅದು ನಿಮ್ಮ ಬಿಟ್ಟ ವಿಚಾರ. ನೀವು ಹೊಸ ಹೊಸ ಏನಾದ್ರು ಇದ್ದರೆ ನೀವು ಭಗವಂತನಿಗೆ ಅಭಿಷೇಕ ಮಾಡಬೇಕು ಅಂತ ಅನ್ಸಿದ್ರೆ ಹಾಕ್ಬೋದು. ಆದರೆ ಮುಖ್ಯವಾಗಿ ಬೇಕಾಗಿರೋದು ಪಂಚ ಅಮೃತ, 5 ಅಮೃತಗಳು. ಇದು ಸಹಜವಾಗಿ ನೇಚರಿಂದ ಬಂದಂಥದ್ದು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ತೆಂಗಿನಕಾಯಿ ನೀರು, ಎಳ್ನೀರು, ಇದನ್ನು ಪಂಚಾಮೃತ ಅಂತ ಕರೀತಾರೆ. ಇದಾದಮೇಲೆ ಒಂದಿಷ್ಟು ಕಲಶದಲ್ಲಿ ನೀರು ಇಟ್ಕೊಂಡಿರ್ಬೇಕಾಗತ್ತೆ. ಅದು ನೀರು ಅಭಿಷೇಕ ಮಾಡುವಾಗ ಬೇಕಾಗತ್ತೆ. ಅಭಿಷೇಕ ಎಲ್ಲ ಮುಗಿದ ಮೇಲೆ, ಎಲ್ಲ ವರಸೆ ಆದಮೇಲೆ ಗೆಜ್ಜೆ ವಸ್ತ್ರ ಬೇಕು, ಆಭರಣಗಳಿದ್ದರೆ ಆಭರಣಗಳು ಬೇಕು, ಜನಿವಾರ ಬೇಕು, ಗಂಧ ಬೇಕು, ಪುಷ್ಪಗಳು ಬೇಕು, ದೂರ್ವೆ ಅಥವಾ ಪತ್ರಗಳಿದ್ದರೆ ಪತ್ರಗಳು ಬೇಕು, ಅಕ್ಷತೆ ಬೇಕು, ಕುಂಕುಮ ಅರಿಶಿನ ಬೇಕು. ಇದನ್ನೆಲ್ಲ ಪೂಜೆ ಮಾಡಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ಧೂಪ ಬೇಕಾಗತ್ತೆ, ಧೂಪಕ್ಕೆ ಇಡುವಂಥ ಬಟ್ಲು ಬೇಕಾಗತ್ತೆ, ಆಮೇಲೆ ಮಂಗಳಾರತಿ ಬೇಕಾಗತ್ತೆ, ದೀಪ. ನಂತರ ಮಂಗಳಾರತಿ ಮಾಡ್ತಾಯಿದ್ದಾರಲ್ಲ, ಆ ರೀತಿ ಮಂಗಳಾರತಿ ಹೇಗೆ ಮಾಡಬೇಕು? ಫಸ್ಟು ನಮ್ಮ ಎಡದಿಂದ ನಮ್ಮ ಬಲಕ್ಕೆ ಬರಬೇಕು, ಎಡದಿಂದ ಬಲಕ್ಕೆ ಬರಬೇಕು. ಅವ್ರು ಎಡಗಡೆ ಇದ್ದಾರೆ ಅಂತ ಎಡಕ್ಕೆ ಮೊದಲು ಮಾಡೋದಲ್ಲ, ಫಸ್ಟು ದೇವರ ಎಡಗೈ, ದೇವರ ಬಲಗೈ ಹತ್ರ ಹೋಗಬೇಕು. ಅಂದರೆ ನಮ್ಮ ಎಡಗೈ ದೇವರ ಬಲಗೈಯಿಂದ ಮೊದಲು ಎತ್ಕೊಂಡು ನಂತರ ಪಾದಕ್ಕೆ 3 ಬಾರಿ, ಎದೆ ಭಾಗಕ್ಕೆ 3 ಬಾರಿ, ಶಿರಭಾಗಕ್ಕೆ 3 ಬಾರಿ, ಆಮೇಲೆ ಇಡೀ ದೇಹಕ್ಕೆ 3 ಬಾರಿ, ಈ ರೀತಿ ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಅದು ಕ್ರಮ. ಹಣ್ಣು ಹಂಪಲು ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಳ್ಬೋದು.
ಅನ್ನು ಪಾಯಸ, ಅನ್ನ, ಪರಮಾನ್ನ ಇದ್ದರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು. ಜೊತೆಗೆ ಕೊನೆಯಲ್ಲಿ ಮಾತ್ರ ವೀಳ್ಯದೆಲೆ, ಅಡಿಕೆ, ಆಮೇಲೆ ತೆಂಗಿನಕಾಯಿ ಇದನ್ನು ಇಟ್ಟು ಫಲ ಸಮರ್ಪಣೆ, ತೆಂಗಿನಕಾಯಿ ನೈವೇದ್ಯ ಮಾಡಬೇಕಾಗತ್ತೆ. ಆಮೇಲೆ ದಕ್ಷಿಣೆ ಕಾಯಿನ್ಗಳು ಒಂದೆರಡು ಕಾಯಿನ್ ಇಡಬೇಕಾಗತ್ತೆ ವೀಳ್ಯದೆಲೆ ಮೇಲೆ. ಅದಕ್ಕೊಂದು ತೊಟ್ಟು ನೀರು ಬಿಡಬೇಕಾಗತ್ತೆ. ಇಷ್ಟು ಮಾಡಿಬಿಟ್ಟು ಕೃಷ್ಣಾರ್ಪಣ ಅಂತ ಮಾಡಬೇಕಾಗತ್ತೆ. ಇಷ್ಟು ಮಾಡಿದಾಗ ಒಂದು ನಮಗೆ ಪರಿಕರಗಳೆಲ್ಲ ಸುಲಭವಾಗಿ ಕೈ ಸಿಗೋ ಹಾಗಿದ್ದರೆ ಯಾರನ್ನೂ ಕಾಯುವಷ್ಟಿರಲ್ಲ. ಸುಲಭವಾಗಿ ಮಂತ್ರಗಳು ಹೇಳ್ಕೊಂಡು ಹೇಳ್ಕೊಂಡು ಹೋದಾಗೆ ಹೋದಾಗೆ ನಾವು ಈ ಕ್ರಮವಾಗಿ ಮಾಡ್ತಾ ಹೋಗ್ಬಿಟ್ರೆ ಶ್ರದ್ಧೆನೂ ಬರುತ್ತೆ, ಪ್ರೀತಿನೂ ಬರುತ್ತೆ, ದೇವ್ರ ಬಗ್ಗೆ ವಿಶ್ವಾಸನೂ ಬರುತ್ತೆ, ಮನಸ್ಸಿಗೆ ಶಾಂತಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೆಲವೊಂದಿಷ್ಟು ಪರಿಕರಗಳು ಇದ್ದಾಗ ಇದನ್ನು ಪದೇ ಪದೇ ಯೋಚನೆ ಮಾಡ್ತಾ ಇರಬೇಕು. ಆಗ ಮಾತ್ರ ನಾವು ಪೂಜಾ ಕ್ರಮಕ್ಕೆ ಮಾಡೋಕ್ಕೆ ಸುಲಭ ಆಗುತ್ತೆ. ಯಾವತ್ತೋ ಒಂದು ದಿವಸ ಹಿಂದಿನ ದಿವಸ ಓದ್ಕೊಬಿಟ್ರೆ, ನೋಡ್ಕೊಂಬಿಟ್ರೆ ಗೊತ್ತಾಗೋದಿಲ್ಲ. ಆವಾಗ ಆವಾಗ ನಾವು ಪುರ್ಸೊತ್ತಿದ್ದಾಗ ಇದನ್ನು ವೀಡಿಯೋಗಳನ್ನು ರೆಫರ್ ಮಾಡ್ತಾಯಿದ್ರೆ ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ಗೊತ್ತಾಗುತ್ತೆ. ಆಗ ಮಾಡುವ ಕ್ರಮ ಸುಲಭ ಆಗುತ್ತೆ, ಕಾಠಿಣ್ಯತೆ ಇರಲ್ಲ. ಅಥವಾ ಏಕಲವ್ಯಂತರ ಗುರುಗಳೇ ಬೇಕು ಅಂತೇನು ಅನಿವಾರ್ಯತೆ ಇರೋದಿಲ್ಲ. ನಾವೇ ಸುಲಭವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಮೂರ್ತ ರೂಪದಿಂದ ನಿರಾಕಾರ ಸ್ವರೂಪಿಯಾದ ವಿಶ್ವರೂಪಿಯನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಭಗವಂತ ನಿಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಮುಂದಿನ ವಿಡಿಯೋಗಳಲ್ಲಿ ವಿವಿಧ ರೀತಿಯ ವ್ರತಾಚರಣೆಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕೃಷ್ಣಾರ್ಪಣ ಮಸ್ತು. ಧನ್ಯವಾದಗಳು.